ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂತಂದ್ರೆ, ವಿದ್ಯೆ ಮತ್ತೆ ಓದು, ಅದೇ ರೀತಿ ಹೂಡಿಕೆ ಮತ್ತೆ ವ್ಯಾಪಾರಕ್ಕಿರುವಂಥ ನಂಟನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಶಿಕ್ಷಣ ಅಂತಂದ್ರೆ ನಮಗೆ ಒಂದು ಜೀವನ ಪರ್ಯಂತ ನಮ್ಮ ಜೊತೆಗೆ ಪಯಣ ಮಾಡಿ ಬರೋದ ಒಂದೇ ಒಂದು ಆಸ್ತಿ ಏನು ಅಂದ್ರೆ ಅದು ಶಿಕ್ಷಣ ಅಂತಾನೆ ಹೇಳ್ಬೋದು. ಆದರೆ ಓದು ಅನ್ನೋದು ಅದು ಕೂಡ ನಮ್ಮ ಜೊತೆನೆ ಬರುತ್ತೆ. ಆದರೆ ಅದಕ್ಕೆ ಯಾವುದೇ ರೀತಿಯಾದಂಥ ಅರ್ಹತಾ ಪತ್ರಗಳಿರೋದಿಲ್ಲ. ಅಂದ್ರೆ ಇಷ್ಟೇ ಓದಿದ್ದಾರೆ ಅಥವಾ ಇಷ್ಟು ಪುಸ್ತಕಗಳನ್ನ ಅವ್ರು ಓದಿದ್ದಾರೆ ಅಂತ ಹೇಳಿ. ಪುಸ್ತಕಗಳನ್ನ ಓದೋದು ಬಂದ್ಬಿಟ್ಟು ನಮಗೆ ನಾರ್ಮಲ್ ಆಗಿ reading ಅಂತ ಹೇಳ್ತೀವಿ. ಆದ್ರೆ ಒಂದು ಪುಸ್ತಕಗಳನ್ನ ಓದಿ ಒಂದು ಪರೀಕ್ಷೆಯಲ್ಲಿ ಕಟ್ಟಿಯ ಪರೀಕ್ಷೆಯಲ್ಲಿ ಅಂಕಗಳನ್ನ ಗಳಿಸೋದಕ್ಕೆ ನಾವು ಶಿಕ್ಷಣ ಅಂತ ಕರಿತೀವಿ. ಇದೇ ಓದಿಗೂ ಮತ್ತು ಶಿಕ್ಷಣಕ್ಕೂ ಇರುವಂತಹ ವ್ಯತ್ಯಾಸ. ಓದು ಒಂದು ಪಾತ್ರ ಏನಿದೆ ಅದು ಹೂಡಿಕೆಯಲ್ಲಿ ಬಹಳ ಇಂಪಾರ್ಟೆಂಟ್ ಆದಂತ ಒಂದು ಮಹತ್ವತೆಯನ್ನ ಹೊಂದುತ್ತೆ ಇನ್ವೆಸ್ಟಿಂಗ್ ಅಲ್ಲಿ. ಸಾಮಾನ್ಯವಾಗಿ ಒಂದು ಯಾವುದೋ ಒಂದು ಫೈನಾನ್ಷಿಯಲ್ ಅಸೆಟ್ ಅನ್ನು ನೀವು ಖರೀದಿ ಮಾಡಬೇಕು ಅಂತಂದ್ರೆ ಓದು ಬಹಳ ಮುಖ್ಯ ಆಗುತ್ತೆ. ಸತತವಾಗಿ ಓದೋದ್ರಿಂದ ಒಂದು ಅನುಭವವನ್ನು ಪಡಿತಾ ಹೋಗ್ತೀರಾ. ಆ ಅನುಭವದ ಮುಖೇನ ನೀವು ಯಾವ್ಯಾವ ರೀತಿಯಾದಂತಹ ಹಣಕಾಸಿನ ಯಂತ್ರಗಳಲ್ಲಿ ನೀವು ಹೂಡಿಕೆ ಮಾಡ್ಬೋದು ಅನ್ನುವಂಥ ಒಂದು ಮಾಹಿತಿ ನಿಮಗೆ ಸಿಗುತ್ತಾ ಹೋಗುತ್ತೆ. ಅದರಿಂದ learning is life long process ಅಂತ ಇಂಗ್ಲಿಷಲ್ಲಿ ಹೇಳ್ತಾರೆ. ಅಂದ್ರೆ ಓದು ಅನ್ನೋದು ಸರ್ವಕಾಲಿಕ ಅಂತಾನೆ ಹೇಳ್ಬೋದು. ಅದ ಯಾರೇ ಒಬ್ರು ಶಿಕ್ಷಣ ಪಡೆದಂತಹ ವ್ಯಕ್ತಿ ಓದ್ತಾರಾ ಅಥವಾ ಓದದೇ ಇರುವಂತಹ ವ್ಯಕ್ತಿ ಅಥವಾ ಶಿಕ್ಷಣ ಪಡೆದೇ ಇರುವಂತಹ ವ್ಯಕ್ತಿ ಹೆಚ್ಚು ಪುಸ್ತಕವನ್ನ ಯಾಕೆ ಓದ್ತಾರೆ? ಈ ರೀತಿ ಬಹಳಷ್ಟು ಜನಕ್ಕೆ ಒಂದು ಪ್ರಶ್ನೆ ಕಾಡ್ಬೋದು. ಖ್ಯಾತ ನಟರು, ಉದಾಹರಣೆಗಳಾದರೆ ಶಾರುಖ್ ಖಾನ್ ಆಗಿರ್ಬೋದು, rajinikanth ರವರಾಗಿರ್ಬೋದು, ಎಲ್ಲರೂ ಸಹ ಪುಸ್ತಕವನ್ನು ಓದುವಂತ ಒಂದು ಹವ್ಯಾಸವನ್ನು ಇಟ್ಕೊಂಡಿದ್ದಾರೆ. ಮಾಜಿ ಮುಖ್ಯಮಂತ್ರಿಯಾದಂಥ ದಿವಂಗತ ಜಯಲಲಿತಾ ಇಂದ ಹಿಡಿದು ಮಾಜಿ ಮುಖ್ಯಮಂತ್ರಿ ದಿವಂಗತ ಕರುಣಾನಿಧಿ, ಅಣ್ಣಾದೊರೆ, CN Annadurai ಅವರು ಎಲ್ಲರೂ ಸಹ ಓದಿನಲ್ಲಿ ಆಸಕ್ತಿಯನ್ನ ತೊಡಗಿಸಿಕೊಂಡಿದ್ರು ಅಂತ ಹೇಳ್ಬೋದು. ಉತ್ತಮವಾದಂಥ ನಾಯಕತ್ವ, ಉತ್ತಮವಾದಂಥ ನಾಯಕರು ಓದೋದ್ರಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಂಡಿದ್ರು. ಹಾಗೆ ಶ್ರೇಷ್ಠ ನಟರು ಸಹ amitabhbachchan ಹಿಡಿದು ಶಾರುಖ್ ಖಾನಿನವರೆಗೆ ಎಲ್ಲರೂ ಸಹ ಓದಿನಲ್ಲಿ ಆಸಕ್ತಿಯನ್ನ ಹೊಂದಿದ್ದಾರೆ. ಹಾಗೆ tapseepannu ಅನ್ನುವಂತಹ ನಟಿ ಕೂಡ ಓದಿನಲ್ಲಿ ಬಹಳಷ್ಟು ರೀತಿಯಾದಂತಹ ಆಸಕ್ತಿ ವಹಿಸಿಕೊಂಡಿದ್ದಾರೆ, ತೊಡಗಿಸ್ಕೊಂಡಿದ್ದಾರೆ. ಮತ್ತೆ ಇಲ್ಲಿ ಇನ್ನೊಂದು ಉದಾಹರಣೆ ಏನು ಅಂದ್ರೆ, ಡೈರೆಕ್ಟರ್, ನಿರ್ದೇಶಕರ ಪೈಕಿಯಲ್ಲೂ ಸಹ ಓದು ಬಹಳ ಮುಖ್ಯವಾದಂತಹ ಒಂದು ಪಾತ್ರ ವಹಿಸುತ್ತೆ. vetrimaaran ಅವರ ಬಗ್ಗೆ ನಿಮಗೆ ಗೊತ್ತಿದೆ. ಅಸುರನ್ ಅನ್ನುವಂಥ ಒಂದು ಬ್ರಹ್ಮಾಂಡವಾದಂಥ ಒಂದು ಚಲನಚಿತ್ರವನ್ನು ಅವರು ಬರೆದಿದ್ದಾರೆ, ಅದನ್ನ ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ. ಅದನ್ನ ಪೂಮಣಿ ಅನ್ನುವರು ಒಂದು ಪುಸ್ತಕವನ್ನು ಬರೆದಿದ್ರು, ಅಸುರನ್ ಅಂತ. ಆ ಅಸುರನ್ ಅನ್ನುವಂಥ ಒಂದು ಪುಸ್ತಕ ಪೂಮಣಿಯವರು ಬರೆದಂತಹ ಪುಸ್ತಕದ ಆಧಾರಿತವಾಗಿ ಆ ಚಲನಚಿತ್ರವನ್ನು ಅವರು ಡೈರೆಕ್ಟ್ ಮಾಡಿದ್ರು. ಹಾಗೆ ಪುಟ್ಟಣ್ಣ ಕಣಗಲ್ರವರಾಗಿರ್ಬೋದು, ಈ ರೀತಿ ಖ್ಯಾತ ನಿರ್ದೇಶಕರೆಲ್ಲರೂ ಸಹ ಓದಿನಲ್ಲಿ ಆಸಕ್ತಿಯನ್ನ ವಹಿಸ್ಕೊಂಡಿದ್ದವರು, ತೊಡಗಿಸ್ಕೊಂಡಿದ್ದವರು ಅಂತಲೇ ಹೇಳ್ಬೋದು. ವಿದ್ಯೆ ಅನ್ನೋದು ನಮಗೆ ಶಾಶ್ವತವಾಗಿರುತ್ತೆ, ಓದು ಅನ್ನೋದು ನಮಗೆ ನಿರಂತರವಾಗಿರಬೇಕು. ಯಾಕಂದ್ರೆ ಒಂದೊಂದು ಕಾಲಕ್ಕೂ ತಕ್ಕಂತೆ ನಮಗೆ ವಯಸ್ಸಾಗ್ತಾ ಹೋಗುತ್ತೆ. ಆ ಅನುಭವಗಳು ಆ ವಯಸ್ಸಿಗೆ ತಕ್ಕಂತಹ ಲೇಖಕರು ಬರೆದಂತಹ ಅವರ ಒಂದು ಪುಸ್ತಕಗಳನ್ನು ಓದ್ಬೇಕಾದ್ರೆ ನಮಗೂ ಸಹ ಅದು ಒಂದು ರೀತಿ ಪ್ರೇರಣೆ ಆಗುತ್ತೆ ಮತ್ತೆ ಮೋಟಿವೇಶನ್ ಕೊಡುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಹಾಗೆ ಹೂಡಿಕೆಯಲ್ಲೂ ಅಷ್ಟೇ, ಹೂಡಿಕೆ ಮಾಡಬೇಕಾದ್ರೆ ಯಾವ್ಯಾವ ರೀತಿಯಾದಂತಹ ಪ್ರಸಿದ್ಧ ಹೂಡಿಕೆದಾರರಿದ್ದಾರೆ, ಇನ್ವೆಸ್ಟರ್ಸ್ಗಳು, ಅವರ ಒಂದು ಮಾದರಿನ, ಅವರ ಒಂದು ಶೈಲಿನ ನಾವು ಅಡಾಪ್ಟ್ ಮಾಡೋಕ್ಕಾಗತ್ತಾ, ಅವರ ಜೀವನದಲ್ಲಾದಂಥ ಬದಲಾವಣೆಗಳು ಏನು ಅನ್ನೋದಕ್ಕೂ ಸಹ ಈ ಓದು ಬಹಳ ಮುಖ್ಯವಾದಂಥ ಒಂದು ಪಾತ್ರ ವಹಿಸುತ್ತೆ. ಟ್ರೇಡಿಂಗ್ನಲ್ಲೂ ಸಹ ಬಹಳ ಶ್ರೇಷ್ಠವಾದಂತಹ ಟ್ರೇಡರ್ಸ್ಗಳೆಲ್ಲ ಇದ್ದಾರೆ. ಆ ಟ್ರೇಡರ್ಸ್ಗಳು ಮಾಡಿದಂಥ ಟ್ರೇಡಿಂಗ್ ಟೆಕ್ನಿಕ್ಸ್ಗಳೇನು, ವಿಧಾನಗಳೇನು, ಇದನ್ನು ಸಹ ನೋಡಲಿಕ್ಕೆ ಅದು ಅನುಕೂಲ ಆಗುತ್ತೆ. ಆದರೆ ಟ್ರೇಡಿಂಗ್ ಅನ್ನೋದು ದೀರ್ಘಾವಧಿಯಲ್ಲಿ ಯಶಸ್ಸನ್ನ ಕೊಡೋದು ಬಹಳ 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 ವಿರಳ ಅಂತಲೇ ಹೇಳ್ಬೋದು. ಆದ್ರಿಂದ ಹೂಡಿಕೆ ಬಹಳ ಮುಖ್ಯ ಆಗುತ್ತೆ. ಅದರಿಂದ ಸ್ಟಾಕ್ಸ್ ಅಲ್ಲಿ ನೀವು ಟ್ರೇಡಿಂಗ್ ಮಾಡ್ತೀನಿ, ತಕ್ಷಣ ನಾನು ಒಂದೇ ದಿನದಲ್ಲಿ ಓವರ್ ನೈಟಲ್ಲೇ ನಾನು ಶ್ರೀಮಂತ ಆಗ್ತೀನಿ ಅನ್ನೋದೆಲ್ಲ ಅದೊಂದು ರೀತಿ ಲಾಟ್ರಿ ಇದ್ದಂಗೆ, ಬಂದ್ರೆ ಬರ್ಬೋದು, ಆದ್ರೆ ಕಳ್ಕೊಳ್ಳೋದೇ ಜಾಸ್ತಿ ಇರುತ್ತೆ. ಕ್ಯಾಸಿನೋ ಅಂತ ಹೇಳ್ತೀವಿ, ಕೆಸಿನೋಗಳಲ್ಲಿ ದುಡ್ಡು ಹಾಕಿ ಗೋವಾದಲ್ಲಿ ಮತ್ತೆ ಬೇರೆ ಬೇರೆ ಈ ಪಾಂಡಿಚೇರಿ, ಕೊಚ್ಚಿ ಇಲ್ಲೆಲ್ಲ ಕೆಸಿನೋದಲ್ಲಿ ದುಡ್ಡು ಹಾಕಿ ಕಳ್ಕೊಳ್ಳೋರು ಬಹಳಷ್ಟು ಜನ ಇರ್ತಾರೆ. ಈಗ ಕೆಸಿನೋಗಳ ಒಂದು ಸಂಪರ್ಕ ಏನಿತ್ತು ಅದೆಲ್ಲವೂ ಈಗ ಮೊಬೈಲ್ನಲ್ಲೇ ಬಂದ್ಬಿಟ್ಟಿದೆ. ಆನ್ಲೈನ್ನಲ್ಲೇ ಬಹಳ ರೀತಿಯಾದಂತಹ ಈ ಜೂಜಿನ ಒಂದು ಅಡ್ಡಗಳು ಬಂದಿದೆ. ಅದರ ಮೂಲಕ ನಿಮಗೆ ಯಾರ ಶ್ರೇಷ್ಠವಾದಂತಹ ಆಟಗಾರ ಇದ್ದಾನೆ ಆ ಆಟಗಾರನ ಮೇಲೆ ದುಡ್ಡು ಹಾಕೋದಾಗಿರ್ಲಿ, ಅಥವಾ ಶ್ರೇಷ್ಠವಾದಂತಹ ಒಬ್ಬ ನಟ ಇದ್ದಾನೆ ಅಂತಂದ್ರೆ ಆ ನಟನೂ ಸಹ ಏನ್ ಮಾಡ್ತಾನೆ, ತನ್ನನ್ನು ತಾನೇ ಇಂಡೈರೆಕ್ಟ್ ಆಗಿ ತೊಡಗಿಸ್ಕೊಂಡು ಈ ರೀತಿ ಜೂಜಿಗೆ ಒಳಪಡ್ತಾರೆ. ಅದರಲ್ಲಿ ಎರಡನೇ ಮಾತಿಲ್ಲ. ಇತ್ತೀಚೆಗೆ ಕೂಡ ಒಬ್ಬರು ಖ್ಯಾತ ನಿರ್ದೇಶಕರು ಸಾವನ್ನಪ್ಪಿರದ ಒಂದು ಹಿನ್ನೆಲೆಯಲ್ಲಿ ಜೂಜು ದೊಡ್ಡ ಪಾತ್ರ ವಹಿಸಿದೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಸುದ್ದಿ ಮಾಧ್ಯಮಗಳಲ್ಲೆಲ್ಲ ನಾವು ಕೇಳಿರ್ತೀವಿ. ಆದ್ರಿಂದ ಜೂಜಿಗೆ ಹೋಗಬೇಡಿ, ಜೂಜಿದ ದಾಸರಾಗಬೇಡಿ. ಆಮೇಲೆ ಕೆಟ್ಟ ಹವ್ಯಾಸಗಳಿಂದ ದೂರ ಇರಿ. ಒಳ್ಳೆ ಹವ್ಯಾಸಗಳು ಅದರಲ್ಲಿ ಮುಖ್ಯವಾದಂಥ ಒಂದು ಭಾಗ ಯಾವುದು ಅಂದ್ರೆ ಈ ಓದಿಗೆ ಒಂದು ಮುಖ್ಯವಾದಂಥ ಒಂದು ಮಹತ್ವ ಇದೆ. ಅದರಿಂದ ಶಿಕ್ಷಣ ಪಡೆದವನೇ ಪುಸ್ತಕ ಓದಬೇಕು ಅನ್ನೋದೇನಿಲ್ಲ. ಓದು ಅನ್ನೋದು ಯಾವಾಗ ಬೇಕಾದ್ರೂ ಬರ್ಬೋದು. ಒಬ್ಬ ಸಾಧಾರಣ ಕಂಡಕ್ಟರ್ ಸೂಪರ್ ಸ್ಟಾರ್ ಆಗಿ ಬದಲಾವಣೆ ಆದ ನಂತರ ಈಗಲೂ ಸಹ ಅವರು ಒಂದೊಂದು ಶೂಟಿಂಗಲ್ಲೂ ಒಂದೊಂದು ಸಿನಿಮಾದಲ್ಲೂ ಸಹ ನೀವು ಗಮನಿಸಿದಾಗ, ಸೂಕ್ಷ್ಮವಾಗಿ ನೀವು ಗಮನಿಸೋದಾಗಿದ್ರೆ ಇತ್ತೀಚಿನ ಕೆಲ ವರ್ಷಗಳಲ್ಲಿ ಅವರು ಹಲವಾರು ಪುಸ್ತಕಗಳನ್ನು ಓದುವ ರೀತಿಯಲ್ಲಿ ಚಿತ್ರೀಕರಣವನ್ನು ನೀವು ನೋಡ್ಬೋದು. ಉದಾಹರಣೆಗಳಾದರೆ my father Balayya ಅನ್ನುವಂಥ ಪುಸ್ತಕವನ್ನ ಕಬಾಲಿ ಸಿನಿಮಾದ ಇಂಟ್ರೊಡಕ್ಷನ್ ನಲ್ಲಿ ತೋರಿಸ್ತಾರೆ ಅವರು ಓದ್ತಾ ಇರಂಗೆ. ಲಿಂಗ ಅನ್ನುವಂಥ ಒಂದು ತಮಿಳು ಸಿನಿಮಾದಲ್ಲಿ ಅವರು ಒಂದು ಫೈಟ್ ಸೀನ್ ಇರುತ್ತೆ ಟ್ರೈನ್ ಅಲ್ಲಿ. ಆ ಟ್ರೈನ್ ಫೈಟ್ ಸೀನ್ ಅಲ್ಲಿ ಜೋಸೆಫ್ ಕ್ಯಾಂಬಲ್ ಅವರ ಒಂದು ಪುಸ್ತಕವನ್ನು ಓದ್ತಾ ಇರ್ತಾರೆ. ಹಾಗೆ ಇತ್ತೀಚೆಗೆ ಬಂದಂತಹ ವೇಟಯ್ಯನ್ ಅನ್ನುವಂಥ ಫಿಲ್ಮಲ್ಲೂ ಸಹ ನೇತಾಜಿ ಸುಭಾಷ್ ಚಂದ್ರ ಬೋಸ್ ರವರ ಒಂದು ಪುಸ್ತಕವನ್ನ ಓದ್ತಾ ಇರುವಂತಹ ಒಂದು ಸೀನ್ ಇದೆ. ಅದರಿಂದ ಅವರು ಸಹ ಎಲ್ಲೋ ಒಂದು ರೀತಿ ಪ್ರೇರಣೆಯಾಗಿರ್ತಾರೆ ಅವರ ಫ್ಯಾನ್ಸ್ಗೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಓದಿ, ನೀವು ಸಹ ನಟರಂತೆ ಆಗ್ಬೇಕು ಅನ್ನೋದಿಲ್ಲ, ನಿಮ್ಮ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಳೋದಕ್ಕೆ ಓದು ದೊಡ್ಡ ಒಂದು ಮಹತ್ವವನ್ನ ನೀಡುತ್ತೆ. ಹಾಗೆ ಈ ಒಂದು ಹೂಡಿಕೆಯಲ್ಲೂ ಸಹ ಓದು ಬಹಳ ದೊಡ್ಡ ಒಂದು ಪಾತ್ರವನ್ನು ವಹಿಸುತ್ತೆ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ nimmastilla_bro channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಮ್ಮ ಯೂಟ್ಯೂಬ್ ಚಾನಲ್ 90%ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ. ಸೊ ದಯಮಾಡಿ ಹೆಲ್ಪ್ ಮಾಡಿ, ಸಪೋರ್ಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಷಯಗಳನ್ನು ಹಂಚಿ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.